ಚಂದನೆ ಆಗಲೇ ಏರ್ಸುತ್ತಿದ್ದ ಮತ್ತೆ.
ಮತ್ತೆ ಈಗ ಇಲ್ಲ, ಈಗ ಏನು ಅನ್ನಂಗಿಲ್ಲ.
ಎಕಡೆ ಮತ್ತೆ ಮಾಡೋದು? ಸರಿ. ಸರಿ.
ನಿಂದ್ರಬೇಕಂತಾನ.
ಬಾಗಿಲಿಂದ್ರು.
ಏ, what's this is?
ತಲೆಗೆ ಹಿಡ್ಕೊ.
ಏ ಏ, yours mama.
ಅದಕ್ಕೆ ಅದಕ್ಕೆ ಅದು ಇಡ್ಬೇಕು ಎದ್ದು.
Yours.
Viewers ಇಲ್ಲ, ಪಿವರ್ಸ್ ಇಲ್ಲ, ನಿಂದೇ ಅದ.
Yours, yours.
ಏ, ಹೇಳ್ಕೇಳ, ಎದ್ದಿಡು.
Yours.
ಇಡು, ಎತ್ತಿಡು ಎತ್ತಿಡು ಮತ್ತೆ.
ಮಮ್ಮಿ ಬಲ್ಲೆ ಹೋತ ಅದು ಬಂದು ಬರಂಗಿಲ್ಲ ಅದು.
ಬಿಡ್ತೀನಿ.
ಆ ಆ ಆ.
ಹೇಳು ಹೇಳು ಹೇಳು, ಮತ್ತೆ ಇಡು, ಹೇಳು ಹೇಳು.
ಮಮ್ಮಿ ಬಲ್ಲೆ ಹೋತ ಏನಾಗತ್ತದು?
ನೀನು ಹಂಗೆ ಹತ್ತು.
ಏ, ಸೀರೆ ಉಟ್ಕೊಂಡು ಹೋಗ.
ಒಳ್ಳೆ.
ನಾಚೆ ಕಾಣ್ತದ ಮಮ್ಮಿ, ಸೀರೆ ಉಟ್ಕೊಂಡು ಹೋಗು.
ಪೆನ್ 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 ಎಲ್ಲ? ಹಾಂ.
ಆ ಪೆನ್ ನನ್ ಕಡೆ ಇಲ್ಲ, ಬಿಜು ಬಿಜು ತಗೊಂಡ ನೋಡು.
ಕೊಡೋ ಓಡಿದ.
ಸುಳ್ಳು ಹೇಳ್ತಾನ ಅಕ್ಕಿ ಹಾಕ್ತದ.
ಆಗ ಮುಂಜಾನೆ ಇಲ್ಲಿ ಇಟ್ಟಿದ್ದು ತಗೊಂಡಾರ ಆಕಿ.
ಮಾರ್ಕರ್ ಪೆನ್ ಯಾವಾಗ ಇದ್ರಾಗ
ಅದು ಕೊಟ್ಟೆ ನನ್ನ ಮಾಮ, ಅಲ್ಲೇ ಇಟ್ಟಿನಿ ನೋಡಿ.
ಎಲ್ಲಿದು? ಹ್ಞೂ.
ಸರಿ.
ಅಯ್ಯೋ, ತೋರ್ಸು. ಏ, ಇದ್ರಾಗ ಏನು ಬರ್ತದ ಏನು ಮತ್ತೆ?
ಇಲ್ಲ, ಹೊರಗೆ.
ಆತ್ಮೀಯ ಮುದ್ದು ವಿದ್ಯಾರ್ಥಿಗಳೇ, ಇಂದು ನಾವು 10ನೇ ತರಗತಿಯ ತ್ರಿಭುಜಗಳು ಎಂಬ ಅಧ್ಯಾಯವನ್ನು ನೋಡೋಣ. ಹಾಗಾದರೆ ಫಸ್ಟಿಗೆ ತ್ರಿಭುಜಗಳು ಎಂದರೇನು ಅಂತ ಆ ವಿಷಯಕ್ಕೆ ಬರೋಣ. ತ್ರಿಭುಜಗಳು ಅಂದಾಗ ತ್ರಿಭುಜ ಅಂದ್ರೆ ಏನು ಅರ್ಥ? ಮೂರು ಏಕರೇಖಾಗತವಲ್ಲದ ರೇಖಾಖಂಡಗಳಿಂದ ಆವೃತವಾದ ಆಕೃತಿಯನ್ನ ಏನಂತ ಕರಿತೀವಿ ನಾವು? ತ್ರಿಭುಜ ಅಂತ ಹೇಳಿ ಕರಿತೀವಿ. ತ್ರಿಭುಜ ಅಂದ್ರೆ ಏನು ಮಕ್ಕಳೇ? ಮೂರು ಏಕರೇಖಾಗತವಲ್ಲದ ರೇಖಾಖಂಡಗಳಿಂದ ಆವೃತವಾದ ಆಕೃತಿಯನ್ನ ತ್ರಿಭುಜ ಅಂತ ಹೇಳಿ ಕರಿತೀವಿ. ಅದೇ ರೀತಿಯಾಗಿ ತ್ರಿಭುಜವನ್ನ ನಾವು ಬಾಹುಗಳ ಆಧಾರದ ಮೇಲೆ ಮತ್ತು ಕೋನಗಳ ಆಧಾರದ ಮೇಲೆ ವಿಂಗಡಿಸ್ತೀವಿ. ತ್ರಿಭುಜಗಳನ್ನ ಎರಡು ರೀತಿಯಾಗಿ ವಿಂಗಡಣೆ ಮಾಡಲಿಕ್ಕೆ ಸಾಧ್ಯತೆ. ತ್ರಿಭುಜಗಳನ್ನ ಕೋನಗಳ ಆಧಾರದ ಮೇಲೆ ವಿಂಗಡಣೆ ಮಾಡಬಹುದು ಮತ್ತು ಬಾಹುಗಳ ಆಧಾರದ ಮೇಲೆ ವಿಂಗಡಣೆ ಮಾಡ್ಬೋದು. ಅದೇ ರೀತಿ ಇಲ್ಲಿ ತ್ರಿಭುಜಗಳು ಅವ. ಇವೆರಡೂ ಕೂಡ ಏನಪ್ಪಾ? ತ್ರಿಭುಜಗಳೇ. ಇದರ ಎರಡೂ ಆಕೃತಿಗಳ ರೂಪ ಒಂದೇ ಆಗಿರೋದ್ರಿಂದ ಇವಕ್ಕ ಎಂಥ ಆಕೃತಿಗಳು ಅಂತ ಹೇಳಿ ಕರೀತಾರ? ಸಮರೂಪ ಆಕೃತಿಗಳು ಅಂತ ಹೇಳಿ ಕರಿತೀವಿ. ಅದೇ ಇಲ್ಲಿ ಸಮರೂಪ ತ್ರಿಭುಜಗಳು ಕೂಡ ಅಂತ ಇವಕ್ಕ ಹೇಳ್ಬೋದು. ಎರಡು ತ್ರಿಭುಜಗಳ ರೂಪ ಒಂದೇ ಇರೋದ್ರಿಂದ ಸಮರೂಪ ತ್ರಿಭುಜಗಳು ಅಂತ ಹೇಳಿ ಹೇಳ್ತೀವಿ. ಸಮರೂಪ ಅಂದ್ರೆ ಏನು? ಒಂದು ಆಕೃತಿಯಲ್ಲಿ ಬಾಹುಗಳ ಸಂಖ್ಯೆ ಮತ್ತು ಬಾಹುಗಳ ಸಂಖ್ಯೆ ಒಂದೇ ಆಗಿರುವ ಎರಡು ಬಹುಭುಜಾಕೃತಿಗಳನ್ನ ನಾವು ತ್ರಿಭುಜ ಅಂದ್ರ ಸಮರೂಪ ಆಕೃತಿಗಳು ಅಂತ ಹೇಳಿ ಕರಿತೀವಿ. ಇವೆರಡು ಆಕೃತಿಯಲ್ಲಿ ಬಾಹುಗಳ ಸಂಖ್ಯೆನೂ ಒಂದೇ ಆಗಿದೆ ಮತ್ತು ರೂಪನೂ ಕೂಡ ಒಂದೇ ಆಗಿರೋದ್ರಿಂದ ಇದನ್ನ ಸಮರೂಪ ಆಕೃತಿಗಳು ಅಂತ ಹೇಳಿ ಕರಿತೀವಿ. ಸಮರೂಪ ಆಕೃತಿಗಳಿಗೆ ಉದಾಹರಣೆಗಳು ಅಂದ್ರೆ ತ್ರಿಭುಜ ಆಗಿರ್ಬೋದು, ವೃತ್ತ ಆಗಿರ್ಬೋದು ಮತ್ತು ಆಯತ ಆಗಿರ್ಬೋದು ಮತ್ತು ಚೌಕ ಆಗಿರ್ಬೋದು. ಇವೆಲ್ಲ ಸಮರೂಪ ಆಕೃತಿಗಳಿಗೆ ಉದಾಹರಣೆಗಳು ಅಂತ ಹೇಳಿ ಕರಿತೀವಿ. ಅದೇ ರೀತಿ ಸರ್ವಸಮ ಅಂತ ಹೇಳಿ ಒಂದು ಅಂಶ ಬರುತ್ತೆ. ಸರ್ವಸಮ ಅಂದಾಗ ಈ ಎರಡು ಆಕೃತಿಗಳ ಆಕಾರ ಒಂದೇ ಆಗಿದ್ದು ಅಳತೆನೂ ಕೂಡ ಒಂದೇ ಆಗಿದ್ರೆ ಅಂತ ಆಕೃತಿಗಳಿಗೆ ಏನಂತ ಕರಿತೀವಿ? ಸರ್ವಸಮ ಆಕೃತಿಗಳು ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಇಲ್ಲಿ ಎರಡು ತ್ರಿಜ್ಯಗಳವ, ಎರಡು ವೃತ್ತಗಳವ. ಈ ಎರಡು ವೃತ್ತಗಳ ತ್ರಿಜ್ಯ ಒಂದೇ ಆಗಿದ್ರ ಅಂತ ಆಕೃತಿಗಳಿಗೆ ಏನಂತ ಕರಿತೀವಿ? ಸರ್ವಸಮ ಆಕೃತಿಗಳು ಅಂತ ಹೇಳಿ ಕರಿತೀವಿ. ಇವೆರಡು ಏನಾದ್ರು ಸಮರೂಪ ಆಕೃತಿಗಳು, ಇದು ಸರ್ವಸಮ ಆಕೃತಿಗಳು. ಆಕೃತಿಗಳಲ್ಲಿ ವಿಧಗಳು ಬರ್ತಾವ. ಇವೆ ಸಮರೂಪ ಆಕೃತಿಗಳು, ಇದು ಸರ್ವಸಮ ಅಂದ್ರೆ ಇದ್ರ ಆಕಾರ ಏನಾಗಿರ್ತದ? ಒಂದೇ ಆಗಿದ್ದು ಮತ್ತು ಅಳತೆನೂ ಕೂಡ ಒಂದೇ ಆಗಿರೋದ್ರಿಂದ ಇವಕ್ಕ ಸರ್ವಸಮ ಆಕೃತಿಗಳು ಅಂತ ಹೇಳಿ ಕರಿತೀವಿ. ಇವು ಆಕಾರ ಬೇರೆ ಆಗಿದ್ರು ಕೂಡ, ಇವು ಅಳತೆ ಬೇರೆ ಆಗಿದ್ರು ಕೂಡ ಆಕಾರದಲ್ಲಿ ಒಂದೇ ಆಗಿರೋದ್ರಿಂದ ಇವಕ್ಕ ಸಮರೂಪಿ ಆಕೃತಿಗಳು ಅಂತ ಹೇಳಿ ಕರಿತೀವಿ. ಇಷ್ಟು ಅಂಶ ನಾವು ತ್ರಿಭುಜಗಳ ಅಧ್ಯಾಯದಲ್ಲಿ ನಾವು ಕಲಿತೀವಿ. ಮತ್ತು ಇದ್ರ ಮೇಲೆ ಒಂದು ಪ್ರಮೇಯ ಬರ್ತದೆ. ಆ ಪ್ರಮೇಯದ ಆಧಾರದ ಮೇಲೆ ಒಂದು ಸಮಸ್ಯೆಯನ್ನ ನೋಡೋಣ. ಆ ಪ್ರಮೇಯದ ಆಧಾರದ ಮೇಲೆ ಸಮಸ್ಯೆಯನ್ನು ನೋಡಿದಾಗ ಇಲ್ಲಿ ಎರಡು ಚಿತ್ರಗಳನ್ನ ನಾವು ಬಿಡಿಸಿದ್ದೀವಿ. ಇಲ್ಲಿ ಈ ಆಕೃತಿಗಳಲ್ಲಿ ಇದು ಆಕೃತಿ 1 ಮತ್ತು ಇದು ಆಕೃತಿ 2. ಈ ಎರಡು ಆಕೃತಿಗಳಲ್ಲಿ ಅಳತೆಗಳನ್ನು ಕೊಟ್ಟಿದ್ದಾರೆ. ಇವ ಏನಂತ ಹೆಸರು ಕೊಡೋಣ ಅಂದ್ರೆ A B C ಅಂತ ಹೆಸರು ಕೊಡೋಣ. ಇಲ್ಲಿ ಈ ತ್ರಿಭುಜವನ್ನ ವಿಂಗಡಣೆ ಮಾಡ್ಯದ, ಅದು ಯಾವ್ದಂದ್ರ ಡಿ ಮತ್ತು ಇ ಎಂದು ಇವು ಸರ್ವಸಮ ಎರಡು ಏನಪ್ಪ ಸಮಭಾಗಗಳಾಗಿ ವಿಂಗಡಿಸಿದ. ಮತ್ತು ಇನ್ನೊಂದು ತ್ರಿಭುಜ ಅದ ಇಲ್ಲಿ, ಈ ತ್ರಿಭುಜದ ಹೆಸರು ಕೂಡ A B C ಅಂತ ಹೇಳಿ ಹೆಸರು ಕೊಡೋಣ. ಇದು ಡಿ ಒಂದು ತ್ರಿಭುಜವನ್ನ ವಿಂಗಡಣೆ ಮಾಡ್ಯದ. ತ್ರಿಭುಜ ಒಂದನೇ ತ್ರಿಭುಜದಲ್ಲಿ ಇಲ್ಲಿ ಏನ್ ಅಂಶ ಕೇಳಿದಾರೆ ಅಂದ್ರ ಡಿಇ ಸಮಾಂತರ BC, ಡಿಗೆ BC ಅನ್ನೋದು ಸಮಾಂತರವಾಗ್ಯದ, ಡಿಗೆ BC ಅನ್ನೋದು ಸಮಾಂತರವಾಗ್ಯದ. ಚಿತ್ರ ಎರಡರಲ್ಲಿ ಇಲ್ಲೇ BCಗೆ ಆಗಿದೆ ಅಂದ್ರೆ DE ಸಮಾಂತರವಾಗಿದೆ. ಚಿತ್ರ 2ರಲ್ಲಿ ಕೂಡ BCಗೆ DE ಒಂದು ಸಮಾಂತರವಾಗಿದೆ. ಇಲ್ಲಿ ಕಂಡುಹಿಡಿಯಬೇಕಾಗುವುದು ಬೆಲೆ ಅಂದ್ರೆ EC ಮತ್ತು AD ಬೆಲೆಯನ್ನ ಕಂಡುಹಿಡಿಯಬೇಕಾಗಿದೆ. ಚಿತ್ರ 1ರಲ್ಲಿ EC ಅನ್ನು ಕಂಡುಹಿಡಿಯಬೇಕಾಗಿದೆ, ಚಿತ್ರ 2ರಲ್ಲಿ AD ಅನ್ನ ಕಂಡುಹಿಡಿಯಬೇಕು. ನಂತರ ಇಲ್ಲಿ ಅಳತೆಗಳನ್ನು ಕೊಟ್ಟಿದ್ದಾರೆ. ಆ ಅಳತೆಗಳು ಅಂದ್ರೆ AD ಅಳತೆ ಎಷ್ಟು? 1.5 ಸೆಂಟಿಮೀಟರ್ ಅಂತ. ಮತ್ತೆ BD ಅಳತೆ ಎಷ್ಟು? 3 ಸೆಂಟಿಮೀಟರ್ ಅಂತ. AE ಅಳತೆ 1 ಸೆಂಟಿಮೀಟರ್. ಆಮೇಲೆ ಯಾವುದನ್ನು ಕಂಡುಹಿಡಿಯಬೇಕಾಗಿದೆ ನಾವು? EC ಅನ್ನ ಕಂಡುಹಿಡಿಯಬೇಕಾಗಿದೆ. ಇದರಲ್ಲಿ ಒಂದನೇ ಚಿತ್ರದಲ್ಲಿ EC ಅನ್ನ ಕಂಡುಹಿಡಿಯಬೇಕಾಗಿದೆ, ಎರಡನೇ ಚಿತ್ರದಲ್ಲಿ AD ಅನ್ನ ಕಂಡುಹಿಡಿಯಬೇಕಾಗಿದೆ. ಎರಡನೇ ಚಿತ್ರದಲ್ಲಿ ಇದರ ಅಳತೆಗಳನ್ನು ಕೊಟ್ಟಿದ್ದಾರೆ, ಅದು 7.2 ಸೆಂಟಿಮೀಟರ್ ಅಂತ. 1 ಪಾಯಿಂಟ್ AE ಅಳತೆಯಲ್ಲಿ ಕೊಟ್ಟಿದ್ದಾರೆ, 1.8 ಸೆಂಟಿಮೀಟರ್ ಅಂತ. ಮತ್ತು ಈ CE ಅಳತೆಯನ್ನು ಕೊಟ್ಟಿದ್ದಾರೆ, 5.4 ಸೆಂಟಿಮೀಟರ್ ಅಂತ. ಈಗ ಫಸ್ಟ್ ಒಂದನೇ ಚಿತ್ರವನ್ನ ನೋಡಿದಾಗ ನಾವು ಯಾವ ಅಳತೆಯನ್ನು ಕಂಡುಹಿಡಬೇಕಾಗಿದೆ ಅಂದ್ರೆ EC ಅಳತೆಯನ್ನ ಕಂಡುಹಿಡಬೇಕಾಗಿದೆ. ಇಲ್ಲೇ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ AD upon DE equal to AE upon EC. ಇದು ಯಾವುದರ ಪ್ರಕಾರ ಅಂದ್ರೆ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ. ಅದರ ಪ್ರಕಾರ ಇಲ್ಲಿ BCಗೆ ಸಮಾಂತರವಾಗಿ DE ಇದೆ, ಆದ್ರಿಂದ DE ಸಮಾಂತರ BC. ಆ ಪ್ರಮೇಯ ಪ್ರಕಾರ AD upon DE equal to AE upon EC ಅಂತ ಹೇಳಿ ಹೇಳ್ತೀವಿ. AD ಅಳತೆ ಎಷ್ಟು? AD ಅಳತೆ ಎಷ್ಟು ಅಂದ್ರೆ 1.5 ಸೆಂಟಿಮೀಟರ್. ಅಪಾನ್ DE ಅಳತೆ ಎಷ್ಟು ಅಂದ್ರೆ ಇದು 3 centimeter is equal to AE ಅಳತೆ 1 ಸೆಂಟಿಮೀಟರ್. EC ಅಳತೆ ನಮಗೆ ಗೊತ್ತಿಲ್ಲ, ಅವರು ಕೇಳಿದ್ದಾರೆ. EC ಅಳತೆಯನ್ನು ನಾವು ಕಂಡುಹಿಡಬೇಕಾಗಿದೆ. EC ಅಳತೆಯನ್ನು ಕಂಡುಹಿಡಬೇಕಾದ್ರೆ ಇಲ್ಲಿ ಇದು ಯಾವ ರೂಪದಲ್ಲಿದೆ ಅಂದರೆ ಸಮಾನುಪಾತತೆಯ ರೂಪದಲ್ಲಿ ಇರೋದ್ರಿಂದ ಈ ECಯನ್ನು ಇಲ್ಲಿ ತೆಗೆದುಕೊಳ್ಳೋದು, 3ಯನ್ನು ಇಲ್ಲಿ ತೆಗೆದುಕೊಳ್ಬೇಕು, ಆಮೇಲೆ 1.5ನ ಈ ಕಡೆ ತೆಗೆದುಕೊಳ್ಬೇಕು. ಈಗ EC equal to 1 into 3 upon 1.5 ಆಗುತ್ತೆ. 1.5 ಆದ ನಂತರ ಈ ದಶಮಾಂಶ ಚಿಹ್ನೆ, ದಶಮಾಂಶ ಇರೋದ್ರಿಂದ ಈ ಪ್ಲೇಸನ್ನು ಕ್ಯಾನ್ಸಲ್ ಮಾಡಿದಾಗ 0 ಇದ್ದದ್ದು ಮೇಲ್ಗಡೆ ಬರುತ್ತೆ. ಈಗ 1 into 30 upon 15 ಅಂತ ಆಗುತ್ತೆ. 1 into 30 upon 15 ಆಗುತ್ತೆ. ಈಗ ಇದನ್ನು ಕ್ಯಾನ್ಸಲ್ ಮಾಡಿದಾಗ 15 1 ಝ 15 2 ಝ, 15 ಒಂದೇ 15 ಎರಡಲೇ. ಇದರ ಆನ್ಸರ್ ಎಷ್ಟು ಬಂತಪ್ಪ? EC ಬೆಲೆ 2 ಬಂತು, 2 ಸೆಂಟಿಮೀಟರ್. EC ಬೆಲೆ ಎಷ್ಟು ಬಂತು? EC is equal to 2 centimeter ಅಂತ. ಈ ಒಂದನೇ ಸಮಸ್ಯೆಯಲ್ಲಿ ECಯ ಬೆಲೆ, ಒಂದನೇ ಆಕೃತಿಯಲ್ಲಿ ECಯ ಬೆಲೆಯನ್ನು ಕೇಳಿದಾಗ ಅದರ ಅಳತೆ ಎಷ್ಟು ಬಂತು? 2 ಸೆಂಟಿಮೀಟರ್. ಇನ್ನು ಎರಡನೇ ಆಕೃತಿಯನ್ನು ತೆಗೆದುಕೊಳ್ಳೋಣ. ಎರಡನೇ ಆಕೃತಿಯನ್ನು ತೆಗೆದುಕೊಂಡಾಗ ಆ ತ್ರಿಭುಜ ABC, ಇದು ಎಂಥ ತ್ರಿಭುಜದ? ಒಂದು ತ್ರಿಭುಜದ ABCಯಲ್ಲಿ BCಗೆ ಸಮಾಂತರವಾಗಿ DEಯನ್ನು ಎಳೆದಿದ್ದಾರೆ. BCಗೆ ಸಮಾಂತರವಾಗಿ DEಯನ್ನು ಎಳೆದಿದ್ದಾರೆ. ಇದರಲ್ಲಿ ಯಾವುದರ ಅಳತೆಯನ್ನು ಕೇಳಿದ್ದಾರೆ ಅಂದರೆ AD ಅಳತೆಯನ್ನು ಕೇಳಿದ್ದಾರೆ. ತ್ರಿಭುಜ ABCಯಲ್ಲಿ Dಗೆ ಸಮಾಂತರ BC ಆಗಿದೆ. Dಗೆ ಸಮಾಂತರ BC ಆಗಿದೆ. ಇಲ್ಲಿ AD upon BD is equal to AE upon C.
AC.
बरोबर.
AC ಅಥವಾ CE ಅಂತಾನೂ ಹೇಳ್ಬೋದು. ಇದು CE ಅಂತಾನೂ ಹೇಳ್ಬೋದು, AE upon EC ಅಂತಾನೂ ಹೇಳ್ಬೋದು. ADಯ ಬೆಲೆಯನ್ನ ಕೇಳಿದ್ದಾರೆ ಅವರು. ADಯ ಬೆಲೆಯನ್ನ ನಮ್ಗೆ ಎಷ್ಟು ಅಂತ ಗೊತ್ತಿಲ್ಲ. ಇಲ್ಲಿ ಯಾವ್ಯಾವ ಬೆಲೆಗಳನ್ನು ಕೊಟ್ಟಿದ್ದಾರಲ್ಲ, ಆ ಬೆಲೆಗಳನ್ನು ನಾವು ಇದರಲ್ಲಿ ಹಾಕಿಕೊಳ್ಳೋಣ. AEಯ ಬೆಲೆ ಎಷ್ಟು? 1.8. ಮತ್ತು EC ಅಥವಾ CE ಬೆಲೆ ಎಷ್ಟು? 5.4. ನಂತರ AD upon BD, BDಯ ಬೆಲೆ ಎಷ್ಟು? 7.2 ಸೆಂಟಿಮೀಟರ್. ಇಷ್ಟು ಬೆಲೆಗಳನ್ನು ಹಾಕಿಕೊಂಡಾಗ ಈಗ ADಯ ಬೆಲೆ ಕೊಟ್ಟಿಲ್ಲ, ಅದನ್ನು ನಾವು ಕಂಡುಹಿಡಬೇಕಾಗಿದೆ. AD is equal to 1.8 into 7.2 upon 5.4.
ಹ್ಮ್ ಹ್ಮ್.
ಇನ್ನು ಇದನ್ನು ಕ್ಯಾನ್ಸಲೇಷನ್ ಮಾಡ್ಕೋಬೋದು. AD is equal to 1.8 into 7.2 upon 5.4. ನಾವು ಈ ದಶಮಾಂಶವನ್ನ ಲಕ್ಷ್ಯದಲ್ಲಿಡದೆ ಆ ರೀತಿ ಹಾಗೆ ಕ್ಯಾನ್ಸಲ್ ಮಾಡ್ಕೋಬೋದು. 18 1 18ರ ಮಗ್ಗಿಗಳು ಎಲ್ಲರಿಗೆ ಬರಬೇಕು. ಆ 18ರ ಮಗ್ಗಿ ಬಂದಾಗ ಈ ರೀತಿ ಕ್ಯಾನ್ಸಲೇಷನ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. 18 ಅಂದ್ರೆ 18, 18 ಮೂರ್ಲೆ 54. ಅದೇ ರೀತಿ 1.8 ಮತ್ತು 5.4 ಇದ್ದದ್ದು 1.8 1 ಜಾ, 1.8 3 ಜಾ. ಇದು ಕ್ಯಾನ್ಸಲೇಷನ್ ಮಾಡಿದಾಗ ಈ 3 ಮತ್ತು 7.2 ಅನ್ನು ಕ್ಯಾನ್ಸಲ್ ಮಾಡಿದಾಗ 3 1 ಜಾ 3, 3 2 ಜಾ 6 ಆಯಿತು. ಮತ್ತೆ ಎಷ್ಟು? 12 ಆಯಿತು. 3 4 ಜಾ. ADಯ ಬೆಲೆ ಎಷ್ಟು ಬಂತು? 2.4 ಅಂತ ಬಂತು. 2.4 ಸೆಂಟಿಮೀಟರ್. ADಯ ಬೆಲೆ ಎಷ್ಟು? 2.4 ಸೆಂಟಿಮೀಟರ್. ಈ ಸಮಸ್ಯೆ ಎರಡೂ ತ್ರಿಭುಜಗಳ ಆಕೃತಿಗಳ ಆಧಾರದ ಮೇಲೆ ನಾವು ಬಿಡಿಸಲಾಯಿತು. ಇನ್ನು ಇನ್ನೊಂದು ಸಮಸ್ಯೆಯನ್ನ ನಾವು ನೋಡೋಣ.
ಮುಂದಿನ ಸಮಸ್ಯೆ ಏನು ಇದೆ ಅಂದ್ರೆ DE ಸಮಾಂತರ AC equal to DE ಸಮಾಂತರ AC ಮತ್ತು DF ಸಮಾಂತರ AE ಆದರೆ BF upon FE equal to BE upon
E C.
EC ಎಂದು ಸಾಧಿಸಿ. ಇಲ್ಲಿಗೆ ಈ ಸಮಸ್ಯೆಯ ಆಧಾರದ ಮೇಲೆ ಒಂದು ನಾವು ಚಿತ್ರವನ್ನು ಬಿಡಿಸ್ಬೇಕಾಗುತ್ತೆ. ಆ ಚಿತ್ರ ಒಂದು ತ್ರಿಭುಜ ಆಗಿರುತ್ತೆ. ಇದನ್ನ ABC ಅಂತ ಹೇಳಿ ಒಂದು ತ್ರಿಭುಜ ಅಂತ ಹೇಳಿ ರಚಿಸೋಣ. DEಗೆ ಸಮಾಂತರ AC ಅಂತ ಹೇಳಿ ಕೊಟ್ಟಿದ್ದಾರೆ. DEಗೆ ಸಮಾಂತರ DEಗೆ ಸಮಾಂತರ AC, DEಗೆ ಸಮಾಂತರ ಈ DEಗೆ AC ಸಮಾಂತರವಾಗಿದೆ ಮತ್ತು DFಗೆ ಸಮಾಂತರ AE ಆಗಿದೆ. ಈ ಚಿತ್ರದಲ್ಲಿ ಅವರು ಕೊಟ್ಟಂತ ಹೇಳಿಕೆ ಪ್ರಕಾರ DEಗೆ ಸಮಾಂತರ AC ಆಗಿದೆ, DEಗೆ ಸಮಾಂತರ AC ಆಗಿದೆ, DFಗೆ ಸಮಾಂತರ AE ಆಗಿದೆ. ಇದನ್ನ ನಾವು ಸಾಧಿಸಬೇಕಾದದ್ದು ಏನು ಅಂದ್ರ ಇದು ನೋಡ್ಲಿಕ್ಕೆ ನಮಗೆ ಫಸ್ಟ್ಗೆ ಕಾಣಿಸೋದಂದ್ರೆ ಒಂದು ತ್ರಿಭುಜ ಕಾಣಿಸುತ್ತೆ. ಈ ತ್ರಿಭುಜ ಅದರ ಹೆಸರಂದ್ರೆ ತ್ರಿಭುಜ ABC ಅಂತ. ತ್ರಿಭುಜ ABC ಅಲ್ಲಿ DEಗೆ ಸಮಾಂತರವಾಗಿ AC ಅನ್ನ ಎಳೆದಿದ್ದಾರೆ, DEಗೆ ಸಮಾಂತರವಾಗಿ AC ಅನ್ನ ಎಳೆದಿದ್ದಾರೆ. ಇದು ಕೊಟ್ಟಂತ ದತ್ತ ಅಂತ ಹೇಳ್ತೀವಿ. ಇದು ಯಾವುದ್ರ ಪ್ರಕಾರ ಅಂತ ಹೇಳಿ ಮತ್ತ ಇನ್ನ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ, ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ BD upon DA is equal to BE upon EC.
F F.
ಇದು ಮೂಲ ಸಮಾನಾಂತರ ಪಾತದ ಪ್ರಮೇಯ ಪ್ರಕಾರ ಡಿಗೆ ಸಮಾಂತರವಾಗಿ ಎ ಸಿ ಇದೆ. ಅದರಂತೆ BD upon DA, BD ಮತ್ತು ಡಿ ಎ ಒಂದು ರೇಖೆಯ ಮೇಲೆ ಮೂರು ಬಿಂದುಗಳಿವೆ. BD upon DA is equal to BE upon EC ಅಂತ. ಈ ತ್ರಿಭುಜವನ್ನ ಅರ್ಧಿಸಿದೆ. ಡಿ ಅನ್ನೋ ಬಿಂದು ಇಲ್ಲಿ ಅರ್ಧಿಸಿದೆ, ಇಲ್ಲಿ ಇ ಅನ್ನೋ ಬಿಂದು ಅರ್ಧಿಸಿದೆ. ಆದ್ರಿಂದ BD upon DA is equal to BE upon EC ಅಂತ ಹೇಳ್ತೀವಿ ನಾವು. ಇದು ಒಂದನೇ ಅಂಶ ಅಂತ ಹೇಳ್ತೀವಿ.
ತ್ರಿಭುಜಗಳ ಮೇಲೆ.
ಇದಾದ ನಂತರ ಇನ್ನು ತ್ರಿಭುಜ ಎ ಬಿ ಸಿಯಲ್ಲಿ, ಮತ್ತೆ ತ್ರಿಭುಜ ಎ ಬಿ ಸಿಯಲ್ಲಿ
ಡಿ.
ಡಿಗೆ ಸಮಾಂತರವಾಗಿ ಸಮಸ್ಯೆಯನ್ನು ಕೊಟ್ಟಿದ್ದಾರೆ. ಡಿಗೆ ಸಮಾಂತರವಾಗಿ ಎ ಇ ಅಂತ ಹೇಳಿ ಕೊಟ್ಟಿದ್ದಾರೆ. ಅದು ದತ್ತ ಅಂತ ಹೇಳಿ ಹೇಳ್ತೀವಿ.
D E D.
D ಎಫ್ಗೆ ಸಮಾಂತರವಾಗಿ ಎ ಇ ಅಂತ, ಡಿ ಎಫ್ಗೆ ಸಮಾಂತರವಾಗಿ ಎ ಇ ಇದೆ. ನಂತರ ಇಲ್ಲಿ ಮೂಲ ಸಮಾನುಪಾತತೆ ಪ್ರಮೇಯದ ಪ್ರಕಾರ ಯಾವ ರೀತಿ ವಿಂಗಡಣೆ ಆಗುತ್ತೆ ಅಂದ್ರೆ BD upon DA is equal to BD upon DA is equal to BD upon DA is equal to BF upon EF.
ಈ ಒಂದು ತ್ರಿಭುಜದಲ್ಲಿ ABE ಒಂದು ತ್ರಿಭುಜದಲ್ಲಿ DF ಒಂದು ಸಮಾಂತರವಾದ AEಗೆ ಸಮಾಂತರವಾಗಿದೆ. ಅದು ಯಾವ ರೀತಿ ವಿಂಗಡಣೆ ಆಗಿದೆ? BD upon DA is equal to BF upon EF ಅಂತ ಹೇಳ್ತೀವಿ. ಇದು ಯಾವ ಅಂಶ ಅಂದ್ರೆ ಎರಡನೇ ಅಂಶ. ಈ ಒಂದನೇ ಅಂಶದಲ್ಲಿ ಏನು ಬಂತು? BD upon DA is equal to BE upon EC ಅಂತ ಬಂತು. ಇನ್ನು ಈ ಸಮೀಕರಣ 1 ಮತ್ತು 2ರಿಂದ ಏನು ಅರ್ಥ ಆಗುತ್ತೆ ಅಂದರೆ, ಇಲ್ಲಿನೂ BD upon DA ಇದೆ, ಇಲ್ಲಿನೂ ಕೂಡ BD upon DA ಇದೆ. BF upon EF is equal to BE upon EC ಅಂತ ಹೇಳ್ಬೋದು. ಸಮೀಕರಣ 1 ಮತ್ತು 2ರಿಂದ BF upon EF is equal to BE upon EC. ಈ ರೀತಿಯಾಗಿ ಈ ಸಮಸ್ಯೆಯನ್ನ ನಾವು ಬಿಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ರೀತಿ ಸಾಧನೆಯನ್ನ ನಾವು ಮಾಡಿದ್ವಿ.
ಹ್ಞೂ. ಇಲ್ಲಿ.
ಮುಂದಿನ ಸಮಸ್ಯೆಗಳನ್ನ ಮುಂದಿನ ಅಧ್ಯಾಯದಲ್ಲಿ, ಮುಂದಿನ ತರಗತಿಯಲ್ಲಿ ನಾವು ನೋಡೋಣ.